ಯಾಕೆಂದ್ರೆ ನಾವು ಇನ್ನೊಬ್ರಿಗೆ ಹೇಳುವಾಗ ನಾವು ಅದನ್ನ ಸ್ವಂತ ಮಾಡಿ ನೋಡಿ ಅನುಭವ ಇದ್ರೆ ಮಾತ್ರ ನಾವು ಹೇಳ್ಬೇಕು.
ಅನುಭವಿಸಿ ಅನುಭವಿಸಿ ಇನ್ನೊಬ್ರಿಗೆ ಹೇಳ್ಬೇಕು. ಹಾಂ ಹಾಂ ಕರೆಕ್ಟ್.
ಇದ್ರ ಪ್ಲಸ್ ಆರ್ ಮೈನಸ್ ಎರಡನ್ನೂ ಹೇಳ್ಬೇಕು. ನಾವು ಮಾಡೋದ್ರಿಂದ ಒಳ್ಳೇದು ಯಾವ್ದು ಕೆಟ್ಟದ್ದು ಯಾವ್ದು ಅಂತ.
ಎರಡು ಹೇಳ್ಬೇಕು ಸರ್.
ಪ್ಲಸ್ ಅಂದ್ರೆ ಖರ್ಚಿಲ್ಲ, ಬಂದಷ್ಟು ಬೆಳೆ ಕೊಯ್ಕೊಳ್ತೀವಿ.
ಹಾಂ ಸರ್. ಹಾಂ ಸರ್.
ನೆಗೆಟಿವ್ ಅಂದ್ರೆ ಕೃಷಿ ಮಾಡಿದಾಗ ಬಂದ ಬೆಳೆಗಳು ಇದ್ರಲ್ಲಿ ಬರೋಲ್ಲ.
ಹಾಂ ಹಾಂ
ಉದಾಹರಣೆಗೆ ನಮಸ್ಕಾರ, ನಾನು ಪ್ರಶಾಂತ್ ಜೋಶಿ ಅಂತ, ಉತ್ತರ ಕನ್ನಡ ಜಿಲ್ಲೆ ಸಿದ್ದಾಪುರ ತಾಲೂಕು ಶಿವಳಮನೆ ಗ್ರಾಮದ ಕೃಷಿಕ. ಮಾಮೂಲಿಯಾಗಿ ನಮ್ಮ ಜಮೀನಿನಲ್ಲಿ ನಾವು ಕೃಷಿ ಮಾಡಿ ಬೆಳೆಗಳನ್ನು ತೆಗೆಯೋದು ಒಂದು ವಿಧಾನ ಇದೆ.
ಹೌದು ಸರ್.
ಸಾಮಾನ್ಯವಾಗಿ ನಾವು ಯಾವುದೋ ಬೆಳೆಗಳನ್ನ ನಾಟಿ ಮಾಡ್ತೀವಿ, ಬೆಳೆ ತೆಗಿತೀವಿ. ಇಲ್ಲಿ ನಾನು ಒಂದಷ್ಟು ಜಾಗದಲ್ಲಿ ಅತ್ಯಂತ ಸಹಜ ಕೃಷಿ, ಅತ್ಯಂತ ಸಹಜ ಕೃಷಿ ಅಂದ್ರೆ ನೈಸರ್ಗಿಕ ಅಂದ್ರೆ 100% ನೈಸರ್ಗಿಕ.
ನೈಸರ್ಗಿಕವಾಗೇ ಬೆಳೆ ಅಂತ.
ಅಲ್ಲಿ ನಾನು ಯಾವುದು ನೀರು ಹಾಕೋಲ್ಲ, ಗೊಬ್ಬರ ಹಾಕೋಲ್ಲ, ಯಾವುದೇ ಮೇಂಟೆನೆನ್ಸ್ ಮಾಡೋಲ್ಲ, ಬೆಳೆ ತೆಗೆಯೋದು ಮಾತ್ರ.
ಹಾಂ
ಗಿಡ ನಾಟಿ ಮಾಡಿದ್ದೀನಿ, ಬೆಳೆ ತೆಗಿತೀನಿ ಅಷ್ಟೇ.
ಹಾಂ ಹಾಂ ಹಾಂ.
ಅಂದ್ರೆ ಈ ನಮ್ಮ ಮಲೆನಾಡಿನ ಪ್ರದೇಶದಲ್ಲಿ ಅರಣ್ಯ ಜಾತಿಯ ಗಿಡಗಳಿರುತ್ತೆ, ಕಾಡು ಮರಗಳು, ತೋಟದ ಅಂಚಿಗೆ, ಹೊಲದ ಅಂಚಿಗೆ ಒಂದಷ್ಟು ಕಾಡು ಮರಗಳಿರತ್ತೆ.
ಯಾವ ಥರ ಸರ್? ಕಾಡು ಮರಗಳು. ಹಾಂ ಹಾಂ ಸರ್. ಹಾಂ
ಆ ಕಾಡು ಮರಗಳಿಗೆ ನಾನು ಯಾಕೆ ಪೆಪ್ಪರ್ ಬೆಳಿಬಾರ್ದು ಅಂತ ಒಂದು ಯೋಚನೆ ಬಂತು ನನಗೆ.
ಹಾಂ ಹಾಂ ಹಾಂ
ಆ ರೀತಿಯ ಒಂದು ನಾಟಿ ಮಾಡಿರೋದು. ಇಲ್ಲಿ ನೋಡಿ, ಪೆಪ್ಪರ್ ಹೇಗೆ ಬಂದಿದೆ ನೋಡಿ. ಇದೊಂದು ಕೋಕಂ ಗಿಡ, ಸಹಜವಾಗಿ ಹುಟ್ಟಿರೋ ಗಿಡ.
ಹಾಂ ಹಾಂ ಹಾಂ.
ಅದಕ್ಕೆ ಈ ಪೆಪ್ಪರ್ ಅನ್ನು ನಾಟಿ ಮಾಡಿದೆ. ಬುಡದಲ್ಲಿ ನೋಡಿ, ಯಾವುದೂ ಕೃಷಿ ಮಾಡಲ್ಲ, ನೀರು ಗೊಬ್ಬರ ಯಾವುದೂ ಇಲ್ಲ, ಇದಕ್ಕೆ ಏನೂ ಕೊಡಲ್ಲ.
ಏನು ಕೊಡಲ್ಲ. ಓಹೋ ಹೋ.
ಚಿಕ್ಕ ಗಿಡವನ್ನು ನಾಟಿ ಮಾಡಿರೋದಷ್ಟೇ ನನ್ನ ಕೆಲಸ.
ಹಾಂ ಹಾಂ ಹಾಂ.
ಪ್ರಾಣಿಗಳು ಬರೋದಂಗೆ ಒಂದಷ್ಟು ವ್ಯವಸ್ಥೆ ಬೇಲಿ ಹೊರಗಡೆ ಇದೆ
ಯಾವ ಥರ ಸರ್? ಈಗ ನಾವು ವಿಶೇಷವಾಗಿ ಮೆಣಸು ನಾಟಿ ಮಾಡಿದ್ರೆ ಅದಕ್ಕೆ ಅಂತ ಗೊಬ್ಬರ ಕೊಡೋದು, ನೀರು ಕೊಡೋದು, ಔಷಧಿಗಳು ಸಿಂಪಡಣೆ ಮಾಡೋದು, ಈ ಥರ ಎಲ್ಲ ಮಾಡ್ಬೇಕಾಗ್ತದೆ. ಇದು ಯಾವ ಥರ ಬೆಳೀತದೆ? ಇದ್ರದ್ದೇನು ಲಾಜಿಕ್ ಸರ್?
ಸರ್. ಇದರ ಲಾಜಿಕ್ ಅಂದ್ರೆ ನಮ್ಮ ಅರಣ್ಯ ಪ್ರದೇಶಗಳಲ್ಲಿ, ಫಾರೆಸ್ಟ್ ಲ್ಯಾಂಡ್ಗಳಲ್ಲಿ ಅರಣ್ಯದ ಒಳಗಡೆ ಒಂದಷ್ಟು ಪೆಪ್ಪರ್ ಬಹಳ ಈಸಿಯಾಗಿ ಬೆಳೆಯುತ್ತೆ.
ಹಾಂ ಸರ್. ಹಾಂ ಹಾಂ ಹಾಂ
ಈ ನಾವು ಅರಣ್ಯದ ಒಳಗಡೆ ಹೋದ್ರೂ ಕಾಣುತ್ತೆ.
ಹಾಂ ಸರ್.
ಹಾಗಾದ್ರೆ ಅಲ್ಲಿ ಹೇಗೆ ಅದು ಬೆಳತ್ತು?
ಹಾಂ ಸರ್.
ಅದೇ ಲಾಜಿಕ್ ನಾನು ಇಲ್ಲಿ ಬಳಸ್ಕೊಂಡಿರೋದು.
ಅಂದರೆ ಇದಕ್ಕಾಗಿ ಪ್ರತ್ಯೇಕ ವೆರೈಟಿ ಬಳಸ್ಬೇಕು ಏನು ಯಾವುದಾದ್ರೂ ನಡೀತದೆ ಸರ್?
ಏನಿಲ್ಲ, ನಾನು ಒಂದು 5 ವಿಶೇಷ ವೆರೈಟಿಗಳನ್ನ ಕಂಡು ಹಿಡ್ಕೊಂಡಿದ್ದೀನಿ.
ಹಾಂ ಸರ್.
ನಾನು ನನ್ನ ಪ್ರಯೋಗದಿಂದ ನಾನು ಹುಡ್ಕೊಂಡಿರೋದು.
ಹೌದು.
ಒಂದು ಪಂಚಮಿ, ಇನ್ನೊಂದು ನಮ್ಮ ಸ್ಥಳೀಯ ವೆರೈಟಿ,
ಹಾಂ ಸರ್. ಹಾಂ ಹಾಂ
ಇನ್ನೊಂದು ತಿರುಪಕರೆ ಅಂತ ನಾವು ಹೇಳ್ತೀವಿ,
ಹಾಂ ಸರ್.
ಇನ್ನೊಂದು ಕರೆಮುಂಡ, ಪಣಿಯೂರಲ್ಲಿ ಪಣಿಯೂರು 5.
ಹಾಂ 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 ಸರ್.
ಈ ವೆರೈಟಿಗಳನ್ನ ನಾನು ಇಲ್ಲಿ ಈ ಫಾರೆಸ್ಟ್ ಗಿಡಗಳಿಗೆ ನಾಟಿ ಮಾಡಿರೋದು.
ಹಾಂ ಹಾಂ.
ಇದರ ಪ್ಲಸ್ ಆರ್ ಮೈನಸ್ ಎರಡನ್ನೂ ಹೇಳ್ಬೇಕು. ನಾವು ಮಾಡೋದ್ರಿಂದ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ.
ಎರಡು ಹೇಳ್ಬೇಕು ಸರ್.
ಪ್ಲಸ್ ಅಂದ್ರೆ ಖರ್ಚಿಲ್ಲ, ಬಂದಷ್ಟು ಬೆಳೆ ಕೊಯ್ಕೊಳ್ತೀವಿ.
ಹಾಂ ಸರ್. ಹಾಂ ಸರ್.
ನೆಗೆಟಿವ್ ಅಂದ್ರೆ ಕೃಷಿ ಮಾಡಿದಾಗ ಬಂದ ಬೆಳೆಗಳು ಇದ್ರಲ್ಲಿ ಬರೋಲ್ಲ.
ಹಾಂ ಹಾಂ ಹಾಂ.
ಉದಾಹರಣೆಗೆ ನಾವು ಅದಕ್ಕೆ ನೀರು ಗೊಬ್ಬರವನ್ನ ಕೊಟ್ಟು ಒಂದು ಬಳ್ಳಿಗೆ 6 ಕಿಲೋ ಪೆಪ್ಪರ್ ತೆಗಿತೀವಿ. ನಾನು ಏನೂ ಮಾಡೋಲ್ಲ, 2 ಕಿಲೋ ತೆಗಿತೀನಿ.
ತನ್ನಷ್ಟಕ್ಕೆ ತಾನೇ ಬೆಳ್ಕೊಂಡಿರ್ತದೆ.
ತನ್ನಷ್ಟಕ್ಕೆ ತಾನು, ಅದಕ್ಕೆ ಏನೂ ಮಾಡೋಲ್ಲ.
ಹಾಂ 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 ಹಾಂ.
ಸಹಜವಾಗಿ ಅದನ್ನ ಗಿಡ ನಾಟಿ ಮಾಡೋದೊಂದು ನಮ್ಮ ಕೆಲಸ.
ಹಾಂ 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 ಹಾಂ.
ಆಮೇಲೆ ಅದಕ್ಕೆ ಏನು ಮಾಡಬಾರ್ದು,
ತಾನಾಗೆ ಬೆಳಿಬೇಕು, ತಾನಾಗೆ ಫಲ ಕೊಡಬೇಕು.
ಫಲ ಕೊಡಬೇಕು. ನೋಡಿ ಸರ್, ನಾವು 20 ಅಡಿ, 15 ಅಡಿ, 20 ಅಡಿವರೆಗೆ ಬೆಳೆಗಳು ಬೆಳೆದಿದ್ದಾವೆ. ಇದು ಬಳ್ಳಿಗಳು ಬೆಳ್ಕೊಂಡಿದ್ದಾವೆ. ಕೆಳಗಡೆ ನೋಡಿದ್ರೆ ಗೊತ್ತಾಗತ್ತೆ, ಇಲ್ಲಿ ಏನೂ ಮಾಡೋಲ್ಲ,
ಹಾಂ ಸರ್. ಉಳುಮೆನೂ ಮಾಡಲ್ಲ, ಅದಕ್ಕೆ ಗೊಬ್ಬರನೂ ಕೊಡಲ್ಲ, ಏನೂ ಇಲ್ಲ.
ಏನೂ ಮಾಡೋಲ್ಲ, ಏನೂ ಇಲ್ಲ.
ಹಾಂ ಹಾಂ
ಇಲ್ಲೊಂದು 100 ಮರಗಳಿಗೆ ನಾನು ಆ ರೀತಿ ಬೆಳ್ಕೊಂಡಿದ್ದೀನಿ.
ಹಾಂ ಹಾಂ ಹಾಂ
ಹತ್ರ ಹತ್ರ ನಂಗೊಂದು ಕ್ವಿಂಟಲ್ ಪೆಪ್ಪರ್ ಸಿಗತ್ತೆ ಅಲ್ಲಿ.
ಹಾಂ ಹಾಂ ಹಾಂ.
ಸಾಕು, ಬೆಳೆ ಕೊಯ್ಕೊಂಡು ಬರೋದೊಂದು ನನ್ನ ಕೆಲಸ ಆ ಟೈಮಿಗೆ.
ಅಷ್ಟೇ. ಹಾಂ ಹಾಂ ಹಾಂ
ಅದು ಬಿಟ್ಟರೆ ಬೇರೆ ಏನು ಮಾಡಲ್ಲ.
ಹಾಂ ಹಾಂ ಹಾಂ.
ಈ ಒಂದು ಕೃಷಿ ಪದ್ಧತಿಯಲ್ಲೂ ನಾವು ಬೆಳೆಗಳನ್ನು ತೆಗಿಬೋದು ಅನ್ನೋದಕ್ಕೊಂದು ಮಾದರಿಯಾಗಿ, ಯಾಕೆಂದ್ರೆ ನಾವು ಇನ್ನೊಬ್ರಿಗೆ ಹೇಳುವಾಗ ನಾವು ಅದನ್ನ ಸ್ವಂತ ಮಾಡಿ ನೋಡಿ ಅನುಭವ ಇದ್ರೆ ಮಾತ್ರ ನಾವು ಹೇಳಬೇಕು.
ಅನುಭವಿಸಿ ಅನುಭವಿಸಿ ಇನ್ನೊಬ್ರಿಗೆ ಹೇಳ್ಬೇಕು. ಕರೆಕ್ಟ್.
ಯಾಕೆಂದ್ರೆ ನಾವು ಏನೋ ಹೇಳಿ ಇನ್ನೊಂದು ರೈತರು ಅದ್ರಲ್ಲಿ ಮೋಸ ಆಗ್ಬಾರ್ದು, ಫೇಲ್ ಆಗ್ಬಾರ್ದು.
ಹೌದು ಸರ್.
ಕೃಷಿಯಲ್ಲಿ ಸಕ್ಸಸ್ ರೇಟ್ ಅನ್ನು ಮಾತ್ರ ಹೇಳೋಣ.
ಓಕೆ.
ಬಹಳ ಅದ್ಭುತವಾದ ವ್ಯವಸ್ಥೆ ಸರ್, ನ್ಯಾಚುರಲ್ ಕೃಷಿ.
ಏನು ಖರ್ಚಿಲ್ಲ, ಸಸಿ ನೆಡೋದೊಂದೇ ಖರ್ಚು.
ಏನು ಖರ್ಚಿಲ್ಲ, 1 ರೂಪಾಯಿನೂ ಖರ್ಚಿಲ್ಲ.
ಹಾಂ ಸರ್.
ಸಸಿ ನೆಡೋಕೆ ಒಂದು ಖರ್ಚು ಬಿಟ್ರೆ, ಸಸಿ ನೆಡೋಕೇನು ನಾವು ಇಲ್ಲಿ ಸಸಿ ನೆಡೋದು ಉಳದಲ್ಲಿ ನೆಡುವಂಗಲ್ಲ.
ಹಾಂ
ಇಲ್ಲಿ ನೆಡ್ಲಿಕ್ಕೆ ನಾನು ಒಂದು ದಿವಸಕ್ಕೆ 500 ಗಿಡಗಳನ್ನ ನಾಟಿ ಮಾಡ್ಬೋದು.
ಹಾಂ.
ಗಿಡ ಅಲ್ಲಿ ದಾರಿಯಿಂದ ತರೋದಷ್ಟೇ ನಮ್ಗೆ ಟೈಮು ಬಿಟ್ರೆ ನೆಡೋಕೆ ಎಷ್ಟು ಹೊತ್ತು ಬೇಡ.
ಹೌದು.
ಒಂದು ಗಿಡ ನೆಡೋಕೆ 1 ನಿಮಿಷ.
ಗಿಡದ ಬಡ್ಡಿಗೆ ಹಾಕಂತ ಹೋಗ್ಬಿಡೋದು.
ಗಿಡದ ಬಡ್ಡಿಗೆ ಹಾಕೋದು, ತಗ್ಗು ತೆಗಿಯೋದು ಅಷ್ಟೇ, ದೊಡ್ಡ ತಗ್ಗು ತೆಗಿಯೋಲ್ಲ.
ಹಾಂ
ನಮ್ದು ಆ ಪ್ಲಾಸ್ಟಿಕ್ ಕೊಟ್ಟೆ ಏನಿರತ್ತ ನರ್ಸರಿ ಕೊಟ್ಟೆ, ಅಷ್ಟೇ ದೊಡ್ಡ ಕೊಟ್ಟೆ ನಾವು ತೆಗಿಯೋದು, ಅಷ್ಟೇ ಜಾಗದಲ್ಲಿ ನೆಡ್ತೀವಿ.
ಹಾಂ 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 ಹಾಂ.
ಹಾಗಾಗಿ ಅವಕಾಶ ಇದ್ದಂತ ರೈತರು ಈ ರೀತಿಯ ಒಂದು ಬೆಳೆಗಳನ್ನು ಬೆಳ್ಕೊಂಡ್ರೆ
ಯಾಕಂದ್ರೆ ಬಾರ್ಡ್ರಲ್ಲಿ ಸುಮಾರು ಗಿಡಗಳು ಬೆಳೆದಿರ್ತವೆ.
ಸಾಕಷ್ಟು ಇರತ್ತೆ
ಹಾಂ ಸರ್. ಈ ನಿಮ್ಮ ಭಾಗದಲ್ಲಂತರೂ ಅದಕ್ಕೆ ಏನೋ ಮಾಡದಿದ್ರು ತಾನೇ ಬೆಳಿತೇವೆ.
ಬೆಳೆ. ಅಲ್ಲ, ಅನಿವಾರ್ಯ. ಯಾಕೆಂದ್ರೆ ನಾವು ಬಾರ್ಡ್ರಲ್ಲಿ ಮರಗಳನ್ನು ಇಟ್ಕೊಂಡಿಲ್ಲ ಅಂದ್ರೆ ಅಡಿಕೆ ತೋಟಕ್ಕೆ ಬಿಸಿಲು ಹೊಡಿದೋದಂಗೆ ನಾವು ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಬೇಕೇ ಬೇಕು ನಮ್ಗದು.
ಹೌದು ಸರ್.
ನಾವು ಅದನ್ನ ತೆಗಿಯೋಕ್ಕಾಗೋಲ್ಲ.
ಹಾಂ ಸರ್.
ಇನ್ನೊಂದು, ಸಹಜವಾಗಿ ನಮ್ಮ ಭೂಮಿಯ ಸಾವಯವ ಇಂಗಾಲವನ್ನು ಹೆಚ್ಚು ಮಾಡ್ಕೊಳ್ಳೋಕ್ಕೆ ಸೊಪ್ಪು, ಎಲೆ, ಕಟ್ಟಿಗೆ ಈ ರೀತಿಯ ಒಂದು ವ್ಯವಸ್ಥೆಗೆ ಅದು ಬೇಕು ನಮಗೆ ಆ ಗಿಡಗಳು.
ಬೇಕೇ ಬೇಕು. ಹಾಂ ಹಾಂ ಸರ್.
ಹಾಗಾಗಿ ಗಿಡಗಳನ್ನ ಉಳಿಸ್ಕೋತೀವಿ. ಉಳಿದಿರೋ ಗಿಡಕ್ಕೊಂದು ಬೆಳೆನೂ ಬರಲಿ ಅಂತ.
ಹೌದು ಸರ್. ಒಳ್ಳೆ ಐಡಿಯಾ ಸರ್.
ಹಸಿರೆಲೆ ಗೊಬ್ಬರದ ಜೊತೆಗೆ ನಮಗೊಂದು ಬೆಳೆನೂ ಬರಲಲ್ಲ, ಆ ಖರ್ಚಿಲ್ಲದ ಬೆಳೆ, ಆ ರೀತಿಯ ಒಂದು ವ್ಯವಸ್ಥೆಯಲ್ಲಿ ಮಾಡಿರೋದು ಸರ್.
ಖರ್ಚಿಲ್ಲದ ಬೆಳೆ. ತುಂಬ ಅದ್ಭುತ ಸರ್ ನಿಮ್ಮ ಐಡಿಯಾ. ಈ ಥರ ಪ್ರತಿಯೊಬ್ಬರು ಮಾಡ್ಕೋಬೋದು. ಈ ಕೆಲವೊಬ್ಬರಿಗೆ ದಿನ ಬಂದು ಕೆಲಸ ಮಾಡೋಕ್ಕಾಗಲ್ಲ, ಅಂಥವ್ರು ಈ ಥರ ಐಡಿಯಾಗಳನ್ನ ಉಪಯೋಗ ಮಾಡ್ಕೋಬೋದು.
ಖಂಡಿತ ಸರ್, ಇದನ್ನ ಮಾಡ್ಕೊಳ್ಳೋದ್ರಿಂದ ಒಂದು ಆದಾಯ ಬರುತ್ತೆ ಅಂತ.
ಹೌದು ಸರ್.
ಎಲ್ಲ ರೈತರಿಗೂ ಶುಭವಾಗಲಿ.
ನಮಸ್ಕಾರ ಸರ್.
ನಮಸ್ಕಾರ.
ನಮಸ್ಕಾರ.